ಎಲ್ರಿಗೂ ನಮಸ್ಕಾರ. ಇವತ್ತು ಮೋಹಿನಿ ಏಕಾದಶಿ. ಇವತ್ತು ಉಪವಾಸ ಇದ್ದರೆ ಮಾಡಿರೋ ಪಾಪಗಳಿಗೆಲ್ಲ ಪರಿಹಾರ ಸಿಗುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಆದಷ್ಟು ಏಕಾದಶಿ ವ್ರತ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಸುಮಾರು ಜನ ನನಗೆ ಏಕಾದಶಿ ವ್ರತ ಹೇಗೆ ಮಾಡ್ತೀರಾ ತಿಳಿಸ್ಕೊಡಿ ಅಂತ ಕೇಳಿ DM ಮಾಡಿದ್ರಿ. ನನಗೆ ತಿಳಿದಿರೋ ಅಷ್ಟನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಏಕಾದಶಿ ವ್ರತನ ನಾನು ದಶಮಿ ಸಂಜೆಯಿಂದನೇ ಶುರು ಮಾಡ್ತೀನಿ. ದಶಮಿ ಸಂಜೆ 5:30 ಒಳಗಡೆ ಊಟ ಮುಗಿಸ್ತೀನಿ. ಅದಾದ ನಂತರ ಏನೂ ತಿನ್ನಲ್ಲ, ಕುಡಿಯೋದಿಲ್ಲ. ದಶಮಿ ಸಂಜೆ ನಾನು ದೇವ್ರ ಹತ್ರ ಸಂಕಲ್ಪ ಮಾಡ್ಕೋತೀನಿ, ನಾಳೆ ಏಕಾದಶಿ ವ್ರತ ಯಾವುದೇ ಲೋಪ ದೋಷ ಇಲ್ಲದೆ ಇರೋ ಥರ ಸಂಪೂರ್ಣ ಮಾಡಪ್ಪ ಅಂತೇಳಿ. ಏಕಾದಶಿ ಬೆಳಿಗ್ಗೆ ಎದ್ದು ಸ್ನಾನ ಪೂಜೆ ಮುಗಿಸಿ ವಿಷ್ಣು ಸಹಸ್ರನಾಮ ಪಠನೆ ಮಾಡ್ತೀನಿ. ಹಾಗೆ ರಾಮನಾಮ ಬರಿತೀನಿ. ಇವತ್ತು ಹೆಚ್ಚಾಗಿ ಯಾರ ಜೊತೆಗೂ ಮಾತಾಡಲ್ಲ. ಹಾಗೆ ಹಸಿವೇನಾದರೂ ಆದರೆ ಒಂದು ಸಮಯಕ್ಕಷ್ಟೇ ನೀರು ಕುಡಿತೀನಿ. ರಾತ್ರಿ ನಾನು ಹಾಸಿಗೆ ಮೇಲೆ ಮಲಗೋದಿಲ್ಲ, ನೆಲದ ಮೇಲೆ ಅಷ್ಟೇ ಮಲಗ್ತೀನಿ. ದ್ವಾದಶಿ ದಿನ ಬೆಳಿಗ್ಗೆ ಎದ್ದು ಸ್ನಾನ ಪೂಜೆ ಮುಗಿಸಿ ಉಪವಾಸ ಬಿಡ್ತೀನಿ. ಹಾಗೆ ಈ ವ್ರತನ ಯಾರಾದರೂ ವಯಸ್ಸಾಗಿರೋ ಅಂಥವ್ರು, ಪ್ರೆಗ್ನೆಂಟ್ಸು ಅಥವಾ ಬಾಣಂತಿರು ಮಾಡಿದ್ರೆ ಅವರು ಹಾಲು ಹಣ್ಣನ್ನು ಸ್ವೀಕರಿಸ್ಬೋದು. ಯಾರಾದರೂ ವ್ರತ ಮಾಡದೇ ಇರೋರಿದ್ದರೆ ದಯವಿಟ್ಟು ಇವತ್ತು ಅನ್ನನ ಮಾತ್ರ ಸೇವಿಸಬೇಡಿ, ಒಳ್ಳೇದಲ್ಲ. ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. Thank you so much for watching.